ಶ್ರೀನಿವಾಸಪುರ ತಾಲೂಕಿನ ಶಾಸಕರೇ ಜನರ ಸಮಸ್ಯೆಗಳತ್ತ ಗಮನ ಹರಿಸಿ ನಿಮ್ಮನ್ನ ಆಯ್ಕೆ ಮಾಡಿರುವ ಜನರಿಗೆ ಕುಡಿಯುವ ನೀರಿಗಾಗಿ ಸುಮಾರು 2 ತಿಂಗಳಿನಿಂದ ಪರದಾಡುವ ದುಸ್ಥಿತಿ ನಿರ್ಮಾಣವಾಗಿದೆ. ಶಾಸಕ ಜಿಕೆ ವೆಂಕಟಶಿವರೆಡ್ಡಿ ನೋಡಲೇಬೇಕಾದಂಥ ಸುದ್ದಿ. ಕೊಳವೆ ಬಾವಿಗಳಲ್ಲಿ ನೀರು ಬರದೆ ಪ್ರತಿದಿನ ಕೆಲಸ ಕಾರ್ಯಗಳಿಗೆ ಹೋಗೋದನ್ನು ಬಿಟ್ಟು ನೀರಿಗಾಗಿ ಕಾಯುವಂತಹ ದುಸ್ಥಿತಿ ಹಾಗೂ ನೀರಿಗಾಗಿ ಮಹಿಳೆಯರು ಕಿತ್ತಾಡ್ಕೊಳ್ತಿರುವ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಪುರ ಗ್ರಾಮದಲ್ಲಿ ನಿರ್ಮಾಣವಾಗಿದ್ದು, ಜನಪ್ರತಿನಿಧಿಗಳ ವಿರುದ್ಧ ಹಾಗೂ ತಾಲೂಕು ಆಡಳಿತದ ವಿರುದ್ಧ ಲಕ್ಷ್ಮೀಪುರ ಗ್ರಾಮಸ್ಥರು ಆಕ್ರೋಶ ಹೊರಹಾಕ್ತಿದ್ದಾರೆ. ಲಕ್ಷ್ಮೀಪುರ ಗ್ರಾಮದ ನಿವಾಸಿ ಭಾಸ್ಕರ್ ಮಾತನಾಡಿ, ಜನಪ್ರತಿನಿಧಿಗಳು ಕೇವಲ ಓಟಿಗಾಗಿ ಮನೆಗಳ ಹತ್ರ ಬರ್ತಾರೆ, ಪುನಃ ನಿಮ್ಮ ಸಮಸ್ಯೆಗಳೇನು, ನಿಮ್ಮ ಕಷ್ಟ ಏನು ಅಂತ ಕೇಳೋದು ಸಹ ಇಲ್ಲವೆಂದು ಆಕ್ರೋಶ ಹೊರಹಾಕಿ, ಸುಮಾರು 2 ತಿಂಗಳಿನಿಂದ ನೀರು ಬರ್ತಾ ಇಲ್ಲ, ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಮಾಡಿದ್ರೂ ಸಹ ನಮ್ಮ ಸಮಸ್ಯೆ ಬಗೆಹರಿತಿಲ್ಲ. ಗ್ರಾಮ ಪಂಚಾಯಿತಿಯಿಂದ ಟ್ಯಾಂಕರ್ ಮೂಲಕ ನೀರು ಬಿಡ್ತಿದ್ದು ನೀರು ಸಾಕಾಗದೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಆಕ್ರೋಶ ಹೊರಹಾಕಿದ್ರು. ನೀರಿನ ಸಮಸ್ಯೆ ಕುರಿತು ರೈತ ಮುಖಂಡ ಪಾತಕೋಟೆ ನವೀನ್ ಮಾತನಾಡಿ, ಲಕ್ಷ್ಮೀಪುರ ಗ್ರಾಮದ ಕೊಳವೆ ಬಾವಿಗಳಲ್ಲಿ ನೀರು ಬರದೆ ಬತ್ತಿ ಹೋಗಿ ಜನಸಾಮಾನ್ಯರು ಕೆಲಸ ಕಾರ್ಯಗಳಿಗೆ ಹೋಗೋದನ್ನು ಬಿಟ್ಟು ನೀರಿಗಾಗಿ ಕಾಯುವಂತ ದುಸ್ಥಿತಿ ನಿರ್ಮಾಣವಾಗಿದೆ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನು ಪ್ರಶ್ನೆ ಮಾಡಿದ ವೇಳೆ, ಈಗಾಗಲೇ ನಾವು ತಾಲೂಕು ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿಗೆ ಮಾಹಿತಿಯನ್ನು ನೀಡಿದ್ದೇವೆ, ಸಮಸ್ಯೆ ಬಗೆಹರಿಸ್ತೇವೆ ಅಂತ ಭರವಸೆ ನೀಡ್ತಾರೆ ಹೊರತು ಸಮಸ್ಯೆ ಬಗೆಹರಿಸ್ತಿಲ್ಲ. ಕೂಡಲೇ ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತ ಸ್ಪಂದನೆ ನೀಡದೆ ಹೋದರೆ ರೈತ ಸಂಘದ ಮುಖಾಂತರ ಹೋರಾಟ ನಡೆಸಬೇಕಾಗ್ತದೆ ಅಂತ ಎಚ್ಚರಿಕೆ ನೀಡಿ ಶಾಸಕರ ವಿರುದ್ಧ ಆಕ್ರೋಶ ಹೊರಹಾಕಿ, ಇದೇ ಕ್ಷೇತ್ರದಿಂದ 5 ಬಾರಿ ಶಾಸಕರಾಗಿ ಆಯ್ಕೆಯಾಗಿರುವ ಜಿಕೆ ವೆಂಕಟಶಿವಾರೆಡ್ಡಿಯವರು ಗ್ರಾಮೀಣ ಭಾಗದ ಜನರ ಮೂಲಭೂತ ಸೌಕರ್ಯಗಳ ಬಗ್ಗೆ ಸಂಪೂರ್ಣವಾಗಿ ಗಮನ ಹರಿಸೋದನ್ನ ಮರೆತಿದ್ದಾರೆ. ನೀವು ತಾಲೂಕು ಕೇಂದ್ರದಲ್ಲಿ ಕೂತು ಹಾಗೂ ಚಿಂತಾಮಣಿಯ ತಮ್ಮ ನಿವಾಸದಲ್ಲಿ ಕೂತು ಗ್ರಾಮೀಣ ಭಾಗದ ಜನರ ಸಮಸ್ಯೆಯನ್ನ ಬಗೆಹರಿಸ್ತೇವೆ ಅಂದ್ರೆ ಬಗೆಹರಿಯೋದಿಲ್ಲ. ಗ್ರಾಮಗಳಿಗೆ ಭೇಟಿ ನೀಡಬೇಕು, ಗ್ರಾಮೀಣ ಭಾಗದ ಜನರ ಸಮಸ್ಯೆಗಳನ್ನು ಆಲಿಸಿ ಸಮಸ್ಯೆಗಳನ್ನು ಬಗೆಹರಿಸುವಂತಹ ಕೆಲಸ ಮಾಡಬೇಕು. ಕೂಡಲೇ ಲಕ್ಷ್ಮೀಪುರ ಗ್ರಾಮಕ್ಕೆ ಭೇಟಿ ನೀಡಿ ಜನರ ಸಮಸ್ಯೆಗಳನ್ನು ಆಲಿಸಿ ಜಿಲ್ಲಾಡಳಿತ ಹಾಗೂ ಸರ್ಕಾರದ ಮೇಲೆ ಒತ್ತಡ ಹೇರಿ ನೀರಿನ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಮನವಿ ಮಾಡಿದ್ರು.
ಸರ್, ಇವತ್ತು ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಪುರ ಗ್ರಾಮ ಪಂಚಾಯಿತಿ ಕೇಂದ್ರದಲ್ಲಿರುವಂಥ ಲಕ್ಷ್ಮೀಪುರದಲ್ಲಿ ಒಂದು 15,500 ವೋಟರ್ಸ್ ಇರ್ತಕ್ಕಂಥ ಒಂದು ಗ್ರಾಮ, 4 ಗ್ರಾಮ ಪಂಚಾಯತಿ ಸದಸ್ಯರುಗಳಿರ್ತಕ್ಕಂಥ ಒಂದು ಗ್ರಾಮ ಪಂಚಾಯತಿ ಕೇಂದ್ರ ಅದು. ಆದರೆ ಅಲ್ಲಿ ನಿರಂತರವಾಗಿ ಹತ್ತಾರು ವರ್ಷಗಳಿಂದ ಕುಡಿಯುವ ನೀರಿನ ಸಮಸ್ಯೆ ಪದೇ ಪದೇ ಬರ್ತಾ ಇದೆ. ಇವತ್ತು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನು ಮಾತಾಡಿದ್ರೆ, ನಾವು ತಾಲೂಕ್ ಪಂಚಾಯತಿಗೆ ಪತ್ರ ಬರೆದಿದ್ದೀವಿ, ಅಲ್ಲಿಂದ ನಮಗೆ ಇನ್ನೂ ಅದಕ್ಕೆ ಸಮರ್ಪಕವಾದಂಥ ಒಂದು ಮಾಹಿತಿ ಸಿಗ್ತಾ ಇಲ್ಲ. ಜಿಲ್ಲಾ ಪಂಚಾಯತಿಗೂ ಕಳಿಸಿದ್ದೀವಿ, ಅಲ್ಲಿಂದನೂ ನಮಗೆ ಯಾವುದೇ ರೀತಿಯಾದಂಥ ಒಂದು ಪರಿಹಾರದ ಭಾಗವಾಗಿ ಯಾವುದೇ ರೀತಿಯಾದಂಥ ಒಂದು ಆಧಾರ ಸಿಗ್ತಾ ಇಲ್ಲ ಅಂತೇಳಿ ಅವರ ಒಂದು ಇದನ್ನ ನೋವನ್ನ ನಮ್ಮ ಹತ್ರ ಹೇಳ್ತಾ ಇದ್ದಾರೆ. ಅಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರುಗಳು ನಾಲ್ಕು ಜನ ಇದ್ದಾರೆ ಸರ್. ಆ ನಾಲ್ಕು ಜನರನ್ನು ಯಾರನ್ನ ಮಾತಾಡಿದ್ರು ಕೂಡ ಆ ನೀರಿನ ಸಮಸ್ಯೆಯ ಬಗ್ಗೆ ಯಾವುದೇ ರೀತಿಯಾದಂಥ ಒಂದು ಪ್ರತಿಕ್ರಿಯೆ ಸಿಗ್ತಾ ಇಲ್ಲ. ಹಾಗಾಗಿ ಇವತ್ತು ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಗೆ ಒಂದು ವಿನಂತಿಯನ್ನ ಮಾಡ್ತಾ ಇದ್ದೀವಿ ಕರ್ನಾಟಕ ಪ್ರಾಂತ ರೈತ ಸಂಘದ ವತಿಯಿಂದ. ಈ ಕೂಡಲೇ ಅಲ್ಲಿ ಬಂದು ನೀವು ತನಿಖೆ ಮಾಡಿ ನೀರಿನ ಸಮಸ್ಯೆ ಹೇಗಿದೆ ಅಂತೇಳಿ ಮಾಹಿತಿಯನ್ನು ತಿಳ್ಕೊಂಡು ಕನಿಷ್ಠ ಆ ಗ್ರಾಮಕ್ಕೆ ಎರಡು ಬೋರ್ವೆಲ್ ಆದರೂ ಕೊರೆಸಿದ್ರೆ ನೀರಿನ ಸಮಸ್ಯೆ ಪರಿಹಾರ ಮಾಡ್ಲಿಕ್ಕೆ ಆಗ್ತಾ ಇದೆ. ಇರ್ತಕ್ಕಂಥ ಬೋರ್ವೆಲ್ ಅಲ್ಲಿ ನೀರಿಲ್ಲದೆ ಇರುವುದರ ಕಾರಣ ಇವತ್ತು ನೀರಿನ ಸಮಸ್ಯೆ ಇದ್ದು ಬಂದಿದೆ ಸರ್. ಹಾಗಾಗಿ ಮತ್ತೊಮ್ಮೆ ನಾವು ವಿನಂತಿ ಮಾಡ್ತಾ ಇದ್ದೀವಿ, ಒಂದು ವಾರದ ಒಳಗಡೆ ಹೊಸ ಬೋರ್ವೆಲ್ ಅನ್ನ ಕೊರೆದು ನೀರಿನ ಸಮಸ್ಯೆಯನ್ನ ಪರಿಹಾರ ಮಾಡಬೇಕು. ಇಲ್ಲ ಅಂತಂದ್ರೆ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಮುಂದೆ ಕರ್ನಾಟಕ ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿ ಒಂದು ಅನಿರ್ದಿಷ್ಟ ಹೋರಾಟಕ್ಕೆ ಬರಬೇಕಾಗುತ್ತೆ ಅಂತ ಹೇಳಿ ಒಂದು ಎಚ್ಚರಿಕೆಯು ಕೂಡ ನೀಡ್ತಾ ಇದ್ದೀವಿ. ಆಮೇಲೆ ಮತ್ತೊಂದು ವಿಚಾರ ಸರ್, ಇಲ್ಲಿನ ಜನಪ್ರತಿನಿಧಿಯಾಗಿ ಮತ್ತೆ ಜನಪ್ರಿಯ ಶಾಸಕರು ಅಂತ ಹೇಳಿ ಕರೀತಾ ಇದ್ದಾರೆ. ಐದು ಸಲ ಶಾಸಕರಾಗಿದ್ದಾರೆ. ಇವತ್ತು ಇಡೀ ಗ್ರಾಮೀಣ ಪ್ರದೇಶದ ಮೂಲಭೂತ ಸೌಲಭ್ಯಗಳನ್ನ ಮರೆತಿದ್ದಾರೆ ಶಾಸಕರು. ನಮ್ಮ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ವೆಂಕಟಶಿವಾರೆಡ್ಡಿರವ್ರಿಗೂ ಕೂಡ ವಿನಂತಿ ಮಾಡ್ತಾ ಇದ್ದೀವಿ. ನೀವು ಶ್ರೀನಿವಾಸಪುರ ತಾಲೂಕು ಕೇಂದ್ರದಲ್ಲಿ ಅಥವಾ ಚಿಂತಾಮಣಿಯ ನಿಮ್ಮ ನಿವಾಸದಲ್ಲಿ ಕೂತು ತಾಲೂಕಿನ ಸಮಸ್ಯೆಗಳ ಬಗ್ಗೆ ಪರಿಹಾರ ಮಾಡ್ತೀವಿ ಅಂತಂದ್ರೆ ಅದು ಸಾಧ್ಯ ಆಗಲ್ಲ. ಗ್ರಾಮೀಣ ಪ್ರದೇಶಕ್ಕೆ ಬರಬೇಕು. ಗ್ರಾಮಗಳಲ್ಲಿ ಏನು ಸಮಸ್ಯೆ ಇದೆ, ಮೂಲಭೂತ ಸೌಲಭ್ಯಗಳ ಬಗ್ಗೆ ನೀವು ಗಮನ ಹರಿಸಬೇಕು. ಈಗ ಲಕ್ಷ್ಮೀಪುರದಲ್ಲಿರ್ತಕ್ಕಂಥ ನೀರಿನ ಸಮಸ್ಯೆ ಬಗ್ಗೆ ಸರ್ಕಾರದ ಗಮನಕ್ಕೆ ತಂದು ಜಿಲ್ಲಾ ಪಂಚಾಯತ್ ಮುಖಾಂತರ ಅವ್ರನ್ನ ನೀವು ಅಧಿಕಾರಿಗಳನ್ನ ಮಾತಾಡಿ ಆ ನೀರಿನ ಸಮಸ್ಯೆಯನ್ನ ಪರಿಹಾರ ಮಾಡಬೇಕು ಅಂತೇಳಿ ಅವ್ರಿಗೂ ಕೂಡ ವಿನಂತಿ ಮಾಡ್ತಾ ಇದ್ದೀವಿ ಸರ್.
ನಮ್ಮೂರಲ್ಲಿ 2 ತಿಂಗಳಾಯ್ತು ಬೋರ್ ನಿಂತೋಗಿ, ನೀರು ಬರ್ತಾ ಇಲ್ಲ. ನೀರು ಕೇಳಿದ್ರೆ ಇಲ್ಲ ಅಂತವ್ರೆ. ಮತ್ತೆ ಅಲ್ಲಿ ಊರಲ್ಲೆಲ್ಲ ಬಿಡ್ತಾರೆ, ನಮ್ಮ ಕಾಲೋನಿಗೆ ಮಾತ್ರ ಬಿಡಲ್ಲ. ಯಾಕೆ ಸರ್ ಬಿಡಲ್ಲ? ನಾವೇನು ಮಾಡಿದ್ವಿ? ಮತ್ತೆ ಮನೆಗೆ ಮನೆಗೆ ಐದು ಬಿಂದಿಗೆ ಅಂತ ಎಲ್ಲಿ ಸರ್ ಐದು ಬಿಂದಿಗೆ ಸಾಕಾಗುತ್ತೆ? ಹೆಂಗೆ ಸರ್ ಸಾಕಾಗುತ್ತೆ? ದಿನಕ್ಕೆ ಎರಡು ಟ್ಯಾಂಕರ್ ಕೊಡಬೇಕಲ್ಲ ಸರ್, ಕೊಡ್ತಾ ಇಲ್ಲ. ಅವು ಕೂಡ ಕೊಡ್ತಾ ಇಲ್ಲ. ಯಾವಾಗೂ ಒಂದ್ಸಲ ಒಂದು ಟ್ಯಾಂಕರ್ ಕೊಡ್ತಾರೆ, ಮತ್ತೆ ತಿಂಗಳಿಗೆ ಬರೋದು, ತಿಂಗಳಿಗೆ ಬರೋದು. ಮೋಟ್ರ್ ಸುಟ್ಟೋಗಿದೆ ಅಂತ. ಎಲ್ಲಿ ಸರ್ ಸುಟ್ಟೋಗಿದೆ? ತೋರಿಸ್ಬೇಕಲ್ಲ. ಏನು ಮಾತಾಡ್ತಾ ಇಲ್ಲ ಅವ್ರೇನು ಮಾಡೋದು ಇಲ್ಲ. ಯಾವಾಗಲೂ ಎಲ್ಲ ನೀರು ನಿಂತೋದ್ರೆ ಹೆಂಗೆ ಇವಾಗ? ಇವಾಗ ಮತ್ತೆ ಜಲಜೀವನ್ ಮಿಷನ್ ಅಂತ ಎಲ್ಲಿ ಸರ್ ಹಾಕಿರೋ ಜಲಜೀವನ್ ಮಿಷನ್? ನೀರು ಎಲ್ಲಿ ಬರ್ತಾ ಇದೆ? ಅದೇ ಇಲ್ಲ. ಇವಾಗ ನೋಡಿದ್ರೆ ರೋಡ್ ಹಿಂಗೈತೆ, ಹೆಂಗ್ ಸರ್ ಮಾಡೋದು? ಏನ್ ಮಾಡೋದು ನಾವು ಇವಾಗ?
ಅಲ್ಲ, ನೀರು ಈಗ ಡೈಲಿ ಟ್ಯಾಂಕರ್ ಬರ್ತಾ ಇಲ್ಲ?
ಸರ್, ಈಗ ಡೈಲಿ ಟ್ಯಾಂಕರ್ ಬರ್ತಾ ಇಲ್ಲ. ಇವತ್ತು ಬಂದಿರೋದು. 2 ತಿಂಗಳಿಂದ ಇವತ್ತು ಬಂದಿರೋದು, ಇವತ್ತು ಬಂದಿರೋದು.
PDO ಕೇಳಿದ್ರ?
PDO ಕೇಳಿದ್ರೆ ಮಾಡ್ತೀವಿ ಮಾಡ್ತೀವಿ, ಬರ್ತಾನೆ ಕೊಡ್ತಾನೆ. ಎಲ್ಲಿ ಸರ್ ಕೊಡ್ತಾರೆ? ಇವತ್ತು ಬರ್ತಿದೆ ಸರ್. ಏನ್ ಮಾಡೋದು ಇವಾಗ? ಇವ್ ನೋಡಿ ರೋಡು. ಜಲಜೀವನ್ ಮಿಷನ್ ಎಲ್ಲಿ ಸರ್? ಜಲಜೀವನ್ ಮಿಷನ್ ಎಲ್ಲ ಆಗಿದೆ, ನಮ್ಮ ಕಾಲೋನಿಯಲ್ಲಿ ಆಗಿಲ್ಲ. ಜಲಜೀವನ್ ಮಿಷನ್ ಆಗಿಲ್ಲ ಸರ್. ಇವಾಗ ಏನ್ ಮಾಡೋದು?
ಕೊಡ್ತಾರೆ.